ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Jnana Bodhi YouTube channel. ಎಲ್ಲರಿಗೂ ಒಂದು ಬ್ರೇಕಿಂಗ್ ನ್ಯೂಸು. ಈ ಕೆ ಪಿ ಸಿಯಿಂದ ಈ ಕೆ ಎ ಎಸ್ ಪರೀಕ್ಷೆಯನ್ನು ಮುಂದೂಡಲಾಗಿದೆ. ಫ್ರೆಂಡ್ಸ್, ನಿಮಗೆ ಗೊತ್ತಿರುವ ಹಾಗೆ ಮುನ್ನೂರ ಎಂಬತ್ನಾಲ್ಕು ಈ ಒಂದು ಹುದ್ದೆಗಳಿಗೆ ಈ ಒಂದು ಜುಲೈ ಇಪ್ಪತ್ತೊಂದರಂದು ನಿಗದಿಪಡಿಸಿದ್ದ ಈ ಒಂದು ದಿನಾಂಕ, ಸೊ ಈ ಒಂದು ಪ್ರಿಲಿಮ್ಸ್ ಎಕ್ಸಾಮ್ಸ್ಗಾಗಿ ಈ ಒಂದು ದಿನಾಂಕದಂದು ನಡೆಯಬೇಕಾಗಿದ್ದ ಒಂದು ಈ ಪರೀಕ್ಷೆಯನ್ನು ಇಪ್ಪತ್ತೈದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಈ ಒಂದು ದಿನಾಂಕಕ್ಕೆ ಮರು ನಿಗದಿಪಡಿಸಲಾಗಿದೆ. ಫ್ರೆಂಡ್ಸ್, ಇದು ಆಲ್ಮೋಸ್ಟ್ ಆಲ್ ತ್ರೀ ಟೈಮ್ಸ್ ಏನಾಗಿದೆ, ಪೋಸ್ಟ್ಪೋನ್ ಆಗಿದೆ ಡೇಟ್ ಆಫ್ the examination. ತುಂಬ ಒಂದು ಅಭ್ಯರ್ಥಿಗಳು ಆತಂಕದಲ್ಲಿದ್ದರು. ಯಾಕೆಂದರೆ ಇಪ್ಪತ್ತೊಂದನೇ ತಾರೀಕು ಏನಪ್ಪ ಈ ಲ್ಯಾಂಡ್ ಸರ್ವೇರ್ ಎಕ್ಸಾಮ್ ಇತ್ತು. ಓಕೆ, ಅವತ್ತು ಕೆ ಪಿ ಈ ಒಂದು ಕೆ ಪಿ ಸಿಯ, ಯಾಕೆಂದರೆ ಕೆ ಪಿ ಸಿ ಎರಡು ಕಂಡಕ್ಟ್ ಮಾಡ್ತದೆ, ಕೆ ಪಿ ಸಿನೇ ಕಂಡಕ್ಟ್ ಮಾಡಲಾಕಿದ್ದು. ಆದರೆ ಲ್ಯಾಂಡ್ ಸರ್ವೇರ್ನು ಆ ಒಂದು ದಿನಾಂಕಕ್ಕೆ ಇಟ್ಟಿದೆ. ಮತ್ತು ಈ ಒಂದು ಕೆ ಎಸ್ ಎಕ್ಸಾಮ್ ಕೂಡ ಸೇಮ್ ಡೇಟ್ಗೆ ಒಂದು ಫಿಕ್ಸ್ ಮಾಡಿದ್ದಾರೆ. ಬಟ್ ಸೊ ಈ ಒಂದು ಅಭ್ಯರ್ಥಿಗಳಿಗೇನಿತ್ತು, ಯಾವುದಾದ್ರೂ ಒಂದು ಎಕ್ಸಾಮನ್ನು ತ್ಯಜಿಸಲೇಬೇಕಾಗಿತ್ತು. ಓಕೆ, ಒಂದು ಎಕ್ಸಾಮ್ ಬಿಟ್ಟು ಒಂದು ಎಕ್ಸಾಮ್ ಬರೀಬೇಕಾಗಿತ್ತು. ಈ ಕಾರಣದಿಂದ ತುಂಬ ಗೊಂದಲದಲ್ಲಿದ್ದ ಒಂದು ಅಭ್ಯರ್ಥಿಗಳಿಗೆ ಈಗ ಒಂದು ಇದು ಖುಷಿ ವಿಷಯ ಅಂತ ನಾವಿಲ್ಲಿ ಹೇಳ್ಬೋದು. ಫ್ರೆಂಡ್ಸ್, ನೀವಿಲ್ಲಿ ನೋಡ್ಬೋದು, ಇಲ್ಲಿ ವಿಶೇಷ ವಿಶೇಷತೆ ಏನಪ್ಪ ಅಂದರೆ ಈ ಎರಡು ಎರಡು ಸಾವಿರದ ಹದಿನೇಳು ಹದಿನೆಂಟನೇ ಸಾಲಿನ ಗೆಜೆಟೆಡ್ ಪ್ರೊಬೇಷನರಿ ನೇಮಕಾತಿ ಪರೀಕ್ಷೆಗೆ ಅರ್ಜಿ ಸಲ್ಲಿಸಿದ ಎಲ್ಲ ಅಭ್ಯರ್ಥಿಗಳಿಗೆ ವಯಸ್ಸಿನ ನಿರ್ಬಂಧವಿಲ್ಲದೆ ಒಂದು ಬಾರಿಗೆ ಸೀಮಿತಗೊಳಿಸಿ, ಅಂದರೆ one time major, only one time. Okay, ಯಾಕೆಂದರೆ ಈ ಕೊರೋನಾ ಟೈಮ್ ಪೀರಿಯಡ್ದಿಂದ ಸ್ವಲ್ಪ ಕೆಲವೊಂದು ಅಭ್ಯರ್ಥಿಗಳು ವಂಚಿತರಾಗಿದ್ದರು. ಸೊ ಅವರಿಗೆ ಅರ್ಜಿಯನ್ನು ಸಲ್ಲಿಸಲು ಹೆಚ್ಚುವರಿ ವಿಶೇಷ ಅವಕಾಶವನ್ನು ನೀಡಿ ಈ ಒಂದು ಎರಡು ಸಾವಿರದ ಇಪ್ಪತ್ತ್ಮೂರು ಒಂದು ಇಪ್ಪತ್ತ್ನಾಲ್ಕನೇ ಸಾಲಿನ ಈ ಕೆ ಎಸ್ ಅಥವಾ ಈ ಗೆಜೆಟೆಡ್ ಪ್ರೊಬೇಷನರ್ ನೇಮಕಾತಿ ಪರೀಕ್ಷೆಗೆ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಈ ಕರ್ನಾಟಕ ಲೋಕಸೇವಾ ಆಯೋಗವು ಹದಿನೈದು ದಿನಗಳ ಕಾಲ ಕಾಲಾವಕಾಶವನ್ನು ನೀಡುವಂತೆ ಆದೇಶಿಸಿರುತ್ತದೆ. ಓಕೆ, ಈ ಹಿನ್ನೆಲೆಯಲ್ಲಿ ಏನು ಮಾಡಿದೆಪ್ಪ ಈ ಆಯೋಗ, ಈ ಗ್ರೂಪ್ ಎ ಮತ್ತು ಗ್ರೂಪ್ ಬಿ ವೃಂದದ ಒಟ್ಟು ಮುನ್ನೂರ ಎಂಬತ್ನಾಲ್ಕು ಈ ಒಂದು ಹುದ್ದೆಗಳಿಗೆ ಈ twenty one seven two thousand twenty ಫೋರಂದು ನಡೆಸಬೇಕಿದ್ದ ಪೂರ್ವಭಾವಿ ಪರೀಕ್ಷೆಯನ್ನು ಈ ಇಪ್ಪತ್ತೈದು ಎಂಟು ಅಂದರೆ ಆಗಸ್ಟ್ ಇಪ್ಪತ್ತೈದರಲ್ಲಿ ಈ ಒಂದು ಎಕ್ಸಾಮನ್ನು ಮರು ನಿಗದಿಪಡಿಸಿರುತ್ತಾರೆ. ಓಕೆ, ಅರ್ಥ ಆಯ್ತಾ ಫ್ರೆಂಡ್ಸ್? ಈಗ ಈ ಲ್ಯಾಂಡ್ ಸರ್ವೇಯರ್ ಎಕ್ಸಾಮ್ದವ್ರಿಗೆ ಒಳ್ಳೆಯದಾಯಿತು, ಮತ್ತು ಕೆ ಎ ಎಸ್ ಎಕ್ಸಾಮ್ದವ್ರಿಗೆ ಒಳ್ಳೆಯದಾಯಿತು. ಯಾಕಪ್ಪ ಅಂದ್ರೆ ಎರಡೂ ಎಕ್ಸಾಮನ್ನು ನೀವು ಅಟೆಂಡ್ ಮಾಡ್ಬೋದು. ಮತ್ತು ಈ K K as compare to land surveyor ಇದು K S toughest exam. Okay, toughest ಅಂದರೆ ಏನು? ಇದು ಆ್ಯಸ್ ಕಂಪೇರ್ ಟು ಯಾವುದು ಲ್ಯಾಂಡ್ ಸರ್ವೇಯರು. ಸೊ ನಿಮಗೆ ಇನ್ನೂ ಒಂದು ಸ್ವಲ್ಪ ಕಾಲಾವಕಾಶ ಸಿಕ್ಕಿದೆ ಅಂತ ಆಯಿತು. ಓಕೆ, ಸೊ ಫ್ರೆಂಡ್ಸ್, ನೀವು ಈಗ ಏನು ಮಾಡೋದಿಲ್ಲ, ಇನ್ನು ಈ ಒಂದು ಎಕ್ಸಾಮ್ ಡೇಟು ತಲೆ ಕೆಡ್ಸ್ಕೋಬೇಡಿ. ಸೊ ಅದು ಯಾವಾಗೇ ಇರಲಿ, ಬಟ್ ನಿಮ್ಮ ಒಂದು ಸ್ಟಡಿಯನ್ನು ನೀವು ಒಂದು ನಿಮ್ಮೊಂದು ಡೈಲಿ ರೂಟೀನನ್ನು ಮಿಸ್ ಮಾಡಬೇಡಿ. ಓಕೆ, ಒಮ್ಮೆ ನಿಮ್ಮದು ರುಟೀನ್ ತಪ್ಪಂದ್ರೆ ಏನಪ್ಪ, ನಿಮ್ಮದು ಏನು ಒಂದು ಟ್ರ್ಯಾಕ್ ತಪ್ತದ. ಓಕೆ, ಒಂದೇ ಟ್ರ್ಯಾಕಲ್ಲಿ ಹೋಗ್ತಾಯಿದ್ರೆ ಅದು ನಿಮ್ಮದು ಒಂದು ಸಕ್ಸಸ್ಸನ್ನು ನೀವು ಕಂಡ್ಬೋದು. ಓಕೆ, ಈಗ ರೈಲ್ವೆ ಒಂದು ಟ್ರ್ಯಾಕನ್ನು ಹಿಡಿದ್ರೆ ಆ ಟ್ರ್ಯಾಕಿಗೆ ಹೋದ್ರೇ ಡೆಸ್ಟಿನೇಷನ್ ಮುಟ್ತದ. ಆ ಟ್ರ್ಯಾಕ್ ತಪ್ತಂದ್ರೆ ಏನಾಗತ್ತೆ, ಏನು ಅದು ಮಿಸ್ಸಾಗಿ ಅಲ್ಲೇ ಒಂದು ಫೇಲ್ಯೂರ್ ಆಗ್ತದೆ. ಓಕೆ, ಸೊ ಏನೇ ಇರಲಿ, ಈ ಒಂದು ಎಕ್ಸಾಮ್ ಇಪ್ಪತ್ತೈದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದಿದೆ. So lands land surveyor land ಸರ್ವೇಯರ್ದು ಕೂಡ ತುಂಬ ಒಂದು ಅಭ್ಯರ್ಥಿಗಳು ಕೇಳ್ತಾಯಿದ್ರು, ಸರ್ ಎಕ್ಸಾಮ್ ಪೋಸ್ಟ್ಪೋನ್ ಆಗುತ್ತಾ ಅಂತ. ಓಕೆ, ಸೊ I think ಇನ್ನೂ ಏನು ಅಪ್ಡೇಟ್ ಬಂದಿಲ್ಲ. ಯಾಕೆಂದರೆ ಮೇನ್ ಇದ್ದದ್ದೇ ಇದು ಏನು ಈ ಕೆ ಎಸ್ ಎಕ್ಸಾಮು, ಇದನ್ನೇ ಪೋಸ್ಟ್ಪೋನ್ ಮಾಡಿದ್ದಾರೆ ಅಂದರೆ ಮೇ ಬಿ ಇನ್ನು ಲ್ಯಾಂಡ್ ಸರ್ವೇಯರ್ದು ಏನು ಡೌಟು. ಯಾಕೆಂದರೆ ಅಲ್ಲಿ ಮತ್ತೆ ಯಾವುದು ಎಕ್ಸಾಮ್ ಇಲ್ಲ. ಓಕೆ, ಓಕೆನಾ? ಸೊ ಇದು ಲ್ಯಾಂಡ್ ಸರ್ವೇರ್ದು ಏನಾದರೂ ಮತ್ತು ಏನಾದರೂ ಲೇಟೆಸ್ಟ್ ಮಾಹಿತಿ ಇದ್ದರೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಇಲ್ಲಿ ಇಪ್ಪತ್ತೈದು ಎಂಟು ನೆನಪಿಡಿ. ಓಕೆ, ಈ ಥರದ ಒಂದು ಹೊಸ ಹೊಸ ಲೇಟೆಸ್ಟ್ ಅಪ್ಡೇಟ್ಗಳಿಗಾಗಿ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.